ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ 3 ವರ್ಷದ ಹಿಂದೆ ಈ ಭಾಗದ ಸಂತೆ ಇತ್ತು ಅನ್ನೋದು ಕೆಲವರಿಗೆ ಮಾತ್ರ ಗೊತ್ತಿದೆ.
ನನ್ನ ಹೆಸರು ಕೆ.ಎಸ್. ಕೃಷ್ಣೇಗೌಡ ಅಂತ.
ಮೂಡಿಗೆರೆ ಸಂತೆಗೆ ಬಂದಿದ್ದೀನಿ.
ಇದೊಂದು ರೂಢಿ ಸಂತೆಯಲ್ಲಿ.
ಬೆಳೆದಿದ್ದ ಬೆಂಬಲಗೆ ಸಿಗಲ್ಲ, ಅವನಿಗೆ ಸಿಗ ಲೆಕ್ಕಕ್ಕೆ ಇದ್ ಮಾಡ್ಕೊಂಡು ಇವಾಗ
ಬರ್ತಾ ಇಲ್ಲ. ಈಗ ಸಂತೆಗಳಿಗೆ ಜನ ಬರ್ತಾ ಇಲ್ಲ, ಕಡಿಮೆ ಆಗ
ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ, ನಮಗೆ ಬಹಳ ಹತ್ರ ಆಗುತ್ತೆ. ಪ್ರತಿ ಒಂದು ಸಂತೆಯಲ್ಲಿ ನಮಗೆ ಸಿಗುತ್ತೆ. ತುಂಬಾ
ಕುಂಬಾಳೆ ಎಲ್ಲ ಇದೆ ಅಣ್ಣ, ಬನ್ನಿ.
ಹಾಂ
ಸಿಗುತ್ತೆ, ಆದ್ರೂ ಕೂಡ ಅವರು ಇಲ್ಲಿ ಜನಗಳಲ್ಲಿ ಬಂದು ತಗೊಂಡು ಹೋಗ್ತಾರೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಮೂಡಿಗೆರೆಯಲ್ಲಿ ಹಲವು ವಿಷಯಗಳಿದೆ, ಮತ್ತೆ ನೀವು ಮೂಡಿಗೆರೆ ಎಷ್ಟು ಹಿಂದೆ ಹೇಗಿತ್ತು ಅನ್ನೋದು ಕೆಲವು ವಿಷಯಗಳು ಗೊತ್ತಿಲ್ಲ. ಈ ಭಾಗದಲ್ಲಿ ಸಂತೆ ಇತ್ತು ಅಂತ ಹೇಳ್ತಾರೆ. ಸಂತೆ ಅಂದ್ರೆ ವಾರದ ಸಂತೆ. ಈ ಭಾಗದಲ್ಲಿ ತರಕಾರಿಗಳನ್ನ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ರು, ತಗೊಂಡ್ ಬರ್ತಾ ಇದ್ರು. ಬಟ್ ಈ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಪ್ರದೇಶದಲ್ಲಿ ಆ ಸಂತೆ ಇತ್ತು ಅನ್ನೋದು ಗೊತ್ತಿಲ್ಲ. ಈ ಸಂತೆಯೇ ಬಹಳ ಮೂಲ ಆಧಾರವಾಗಿತ್ತು. ಇವತ್ತು ನೀವು ಈ ಸಂತೆ ಈ ಭಾಗವನ್ನು ನೋಡ್ಬೋದು. ಈ ಭಾಗ ಇವತ್ತು ಬಹಳ ವೆಹಿಕಲ್ಗಳು ತಿರುಗಾಡ್ತಾ ಇದೆ. ಒಂದು 70-80 ವರ್ಷದ ಹಿಂದೆ ಈ ಭಾಗದ ಸಂತೆ ಇತ್ತು ಅನ್ನೋದು ಕೆಲವರಿಗೆ ಮಾತ್ರ ಗೊತ್ತಿದೆ. ಇವತ್ತು ನಮ್ಮ ಜೊತೆ 70-80 ವರ್ಷ ವಯಸ್ಸಾದವರು ಇಲ್ಲಿ ಸಂತೆ ಇತ್ತು ಅನ್ನೋ ಕೆಲವು ಆಧಾರಗಳಿವೆ. ಇವತ್ತು ನಾನು ನಿಮ್ಗೆ ಆ ಸಂತೆಯನ್ನು ತೋರಿಸ್ತೀನಿ. ಆ ಸಂತೆ ಭಾಗ ಹೇಗಿತ್ತು, ಇಲ್ಲಿ ಸಂತೆ ಹೇಗಿತ್ತು ಅನ್ನೋದ್ ಬಗ್ಗೆ ನಿಮ್ಗೆ ಕೆಲವೆಲ್ಲ ಗೊತ್ತಿಲ್ಲ. ಈ ಭಾಗ ಕೇಳೋಣ ಬನ್ನಿ. ನಮ್ಮ ಜೊತೆ ಕೃಷ್ಣೇಗೌಡರು ಇದ್ದಾರೆ. ಆ ಕೃಷ್ಣೇಗೌಡರನ್ನ ಪರಿಚಯ ಮಾಡ್ಕೊಡ್ತೀನಿ. ಈ ಸಂತೆ ಇತ್ತು ಹೇಗಿತ್ತು ಅನ್ನೋದು, ಅವರ ಆ ಸಂತೆ ಅನುಭವಗಳು ಹೇಗಿತ್ತು ಅನ್ನೋ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ನನ್ನ ಹೆಸರು ಕೆ.ಎಸ್. ಕೃಷ್ಣೇಗೌಡ ಅಂತ. ಇಲ್ಲೇ ಪಕ್ಕದಲ್ಲಿ ಒಂದು 2.5 ಕಿಲೋಮೀಟ್ರ್ ದೂರದಲ್ಲಿರೋದು ಕುನ್ನಳ್ಳಿ ಅಂತ. ಅಲ್ಲಿಂದ ಇಲ್ಲಿಗೆ ಬಂದೆ. ಈಗ ಹಿಂದೆ ಒಂದು 70-75 ವರ್ಷದ ಹಿಂದೆ ಇಲ್ಲೇ ಸಂತೆ ನಡೀತಾ ಇತ್ತು. ನಾವು ನೋಡಂಗೆ ಸಂತೆಗೆ ಬಂದು ನಾವು ಬೆಳೆದಂಥ ತರಕಾರಿ, ಹಣ್ಣು ಹಂಪಲು ತಗೊಬಂದು ಇಲ್ಲಿ ಕೊಟ್ಟು, ಆಮೇಲೆ ಇಲ್ಲಿಂದ ಬೇಕಾದಂಥದ್ದು ಕಾಯಿ, ಹೊರಗಡೆಯಿಂದ ಬರ್ತಕ್ಕಂಥ ನೀರುಳ್ಳಿ, ಆಲೂಗಡ್ಡೆ ಮತ್ತೊಂದು ಮುಗ್ದೊಂದು ಏನು ಬೇಕಾದರೂ ಇಲ್ಲಿಂದ ತಗೊಂಡು ಹೋಗ್ತಿದ್ದು. ಭಾನುವಾರ ಸಂತೆ ನಡೆಯೋದು. ಈಗ ಇಲ್ಲೆಲ್ಲ ವೆಹಿಕಲ್ಲು ಹಿಂಗೆ ತುಂಬಿಕೊಂಡಿದ್ದಾವೆ. ಅವಾಗ ಹಿಂಗಿಲ್ಲ, ಬರೀ ಒಂದು ಎರಡು ಕಾರು ಇಲ್ಲಿ ತಿರುಗಾಡೋ ಅಷ್ಟೇ, ವೆಹಿಕಲ್ಲೇ ಇರಲಿಲ್ಲ, ಬರೀ ಜನ ತಿರುಗಾಡೋರು. ಅಂಗಡಿ ಅಲ್ಲಲ್ಲಿ ಅಲ್ಲಲ್ಲಿ ಮರದ ಬುಡದಲ್ಲಿ ಮನೆ ಮುಂದೆ ಎಲ್ಲ ಹಾಕ್ಕೊಂಡು ಸಂತೆ ವ್ಯಾಪಾರ ಮಾಡ್ತಿದ್ರು. ಇದು ನನಗೆ ಗೊತ್ತು. ನಮ್ಮ ತಂದೆ ಜೊತೆ ನಾನು ತಲೆ ಕಟ್ಟಿಂಗು ಮಾಡ್ಸಕ್ಕೆ ಅಂತ ಹೇಳ್ಬಿಟ್ಟು 2 ತಿಂಗಳಿಗೆ 1.5 ತಿಂಗಳಿಗೆ ಒಂದು ಸರಿ ಬರ್ತಿದ್ದೆ ಅವ್ರ ಜೊತೆ. ಅದೆಲ್ಲ ನಮಗೆ ಚೆನ್ನಾಗಿ ಗೊತ್ತಿದೆ, ಗೊತ್ತಿದ್ದಂಥ ವಿಚಾರ. ಈಗ ಇಲ್ಲಿಂದ ಸಂತೆ ಇದು ಭಾನುವಾರ ದಿನ ಬೇಡ, ಹಳ್ಳಿ ಜನಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ತಾಲೂಕು ಆಫೀಸು ಬೇರೆ ಕೆಲಸಗಳು ಆಗಬೇಕು ಅಂತೇಳಿ ಅದಕ್ಕೆ ಶುಕ್ರವಾರ ನಮ್ಮ ಹಿರಿಯರೆಲ್ಲ ಸೇರ್ಕೊಂಡು ಹಿಂದಿನ ಕಾಲದಲ್ಲಿ ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿಯವರು, ಪೌರಸಭೆಯವರು ಎಲ್ಲ ಸೇರಿ ಮಾತಾಡ್ಬಿಟ್ಟು ಶುಕ್ರವಾರಕ್ಕೆ ಇಟ್ಟರು. ಶುಕ್ರವಾರ ಸಂತೆ ಮುಂದೆ ಹೋಗೋಣ, ಅಲ್ಲಿ ತೋರಿಸುತ್ತೀವಿ. ಮೊದಲು ಇಲ್ಲೇ ನಡೀತಾ ಇತ್ತು, ಅಂಗಡಿ ಮುಂದೆ ಎಲ್ಲ.
ಇದೆಲ್ಲ ಬರೀ ಹಂಚಿನ ಮನೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಇದ್ದು, ಹೆಚ್ಚಿನ ಇಷ್ಟೊಂದು ಬಿಲ್ಡಿಂಗ್ಗಳ ಇರಲಿಲ್ಲ, ಜನಸಂಖ್ಯೆ ಇರಲಿಲ್ಲ. ಆಗಾಗ ಬಂದು ನಾವು ಮಧ್ಯಾಹ್ನ ತನಕ ನಮ್ಮ ಹಳ್ಳಿ ಜನ ಬೇಸಾಯ ಮಾಡಿ ಮಧ್ಯಾಹ್ನ ಮೇಲೆ ಬಂದು ಸಂತೆ ಪುರಾಸ್ಕೊಂಡು ಹೋಗ್ತಿದ್ದು. ಹಳ್ಳ ದಾಟ್ಕೊಂಡ್ ಬರ್ಬೇಕಾಯ್ತು. ಆಮೇಲೆ ಮೂಟೆಯಲ್ಲಿ ಮೂಟೆ ಮೂಟೆ ತರಕಾರಿ ಹೊತ್ಕೊಂಡು ಹೋಗ್ತಿದ್ದು, ಜೋಬಲ್ಲಿ ದುಡ್ಡು ತರ್ತಿದ್ದು. ಇವಾಗ ಹಾಗೆಲ್ಲ ಇವಾಗ ಮೂಟೆಯಲ್ಲಿ ದುಡ್ಡು ತಂದು ಜೋಬಲ್ಲಿ ಬ್ಯಾಗಲ್ಲಿ ತರಕಾರಿ ಹಿಡ್ಕೋಕಾಗಿದೆ. ಎಲ್ಲ ಸಂತೆಗಳು ಇಲ್ಲೇ ನಡೆಯೋದು ಮೊದಲು. ನಾವು ನೋಡ್ದಂಗೆ ನಾನು ಚಿಕ್ಕವನಾಗಿದ್ದಾಗ ಬರ್ತಾ ಇದ್ದೆ. ಬಂದು ತರಕಾರಿ ನಮ್ಮ ತಂದೆ ಜೊತೆ ತಗೊಂಡು ಹೋಗ್ತಿದ್ದು. ಆಮೇಲೆ ನಮ್ಮ ಅಣ್ಣ ತಮ್ಮಂದಿರು ಬರ್ತಿದ್ದು, ಎಲ್ಲ ನಡೀತು. ಈಗ ಶುಕ್ರವಾರ ಸಂತೆ ಆದಮೇಲೆ ಅಲ್ಲಿ ಹಿರಿದೇವಿ ಬಂದಲ್ಲಿ ಮಾಡಿದರು, ಅದು ಶುಕ್ರವಾರ ನಡೀತು.
ನೀವು
ಮುಂದೆ ಮುಂದೆ ಹೋದರೆ ಅಲ್ಲಿ ತೋರಿಸ್ತೀನಿ ಆ ಸಂತೆ ಮೈದಾನ.
ಸ್ನೇಹಿತರೆ, ಮೊದಲು ನಮ್ಮ ಹಿರಿಯರು ಹೇಳಂಗೆ ಇಲ್ಲಿ ಸಂತೆ ಇತ್ತಂತೆ. ಮೊದಲು ಫಸ್ಟ್ ಬಹಳ ವರ್ಷಗಳಲ್ಲಿ ಸಂತೆ ಇಲ್ಲೇ ನಡೀತಾ ಇತ್ತು. ಸೊ ಇಲ್ಲಿ ನಡೀತಿದ್ದು, ಇಲ್ಲಿ ಚಿಕ್ಕ ಜಾಗ ಇತ್ತು, ಕೆಲವೇ ಅಂಗಡಿಗಳಿದ್ದು. ಈ ಕೆಳಗಡೆ ನೋಡಿದ್ರೆ ನಿಮ್ಗೆ ಅಷ್ಟೊಂದು ಯಾವುದೇ ರೀತಿ ಅಂಗಡಿಗಳಿರ್ಲಿಲ್ಲ. ಅವ್ರ ಮನೆ ಮುಂದೆ ರೈತರು ಬೆಳೆದಿದ್ದ ತರಕಾರಿಗಳನ್ನ, ಹಣ್ಣು ಹಂಪುಗಳನ್ನ ತಂದು ಮಾರ್ತಾ ಇದ್ರು. ಮೊದಲು ರೈತರೇ ಬಂದು ತರಕಾರಿ ಸಂತೆಯನ್ನ ಮಾಡ್ತಾ ಇದ್ರು. ಸೊ ನಂತರ ಏನಾಯ್ತು, ಇಲ್ಲಿ ಮನೆಗಳೆಲ್ಲ ಜಾಸ್ತಿ ಅದು ತುಂಬಾ ಕಂಜೆಸ್ಟೆಡ್ ಆಯ್ತು. ಹಾಗಾಗಿ ಸಂತೆ ಇಲ್ಲಿಂದ ಶಿಫ್ಟ್ ಆಯ್ತು. ಈಗ ಪ್ರತಿಯೊಬ್ರು ಕೂಡ ಸಂತೆ ಕಾನ್ಸೆಪ್ಟ್ ಇಲ್ಲ. ಯಾಕಂದ್ರೆ ಇವಾಗ ಮನೆಯಲ್ಲೇ ಆನ್ಲೈನ್ ಅಲ್ಲಿ ಸಿಗುತ್ತೆ ಅಥವಾ ಶಾಪಿಂಗ್ ಮಾಲ್ ಸಿಗುತ್ತೆ, ಅಲ್ಲಲ್ಲಿ ತರಕಾರಿಗಳನ್ನ ಮಾರ್ತಾರೆ. ಮೊದಲು ವಾರದ ಸಂತೆಗೆ ಬರ್ಬೇಕಿತ್ತು, ಇಲ್ಲೇ ಸಂತೆಯನ್ನ ಮಾಡ್ಬೇಕಿತ್ತು. ಯಾಕಂದ್ರೆ ಆ ವಾರದ ಸಂತೆಯೇ ಅವರಿಗೆ ವಾರಕ್ಕೆ ಫುಲ್ ಬೇಕಾದಂತಹ ಪ್ರತಿಯೊಂದು ಪದಾರ್ಥಗಳು ಇಲ್ಲಿಂದ ತಗೊಂಡೋಗ್ತಾ ಇದ್ರು. ಈ ಮೂಡಿಗೆರೆಯಲ್ಲಿ ಈ ಸಂತೆ ಇಲ್ಲಿತ್ತು ಅಂದ್ರೆ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಯಾಕಂದ್ರೆ 70-80 ವರ್ಷದ ಹಿಂದೆ ಇಲ್ಲೇ ಸಂತೆ ಇತ್ತು. ನಂತರ ಇಲ್ಲಿ ಜಾಗ ಕಷ್ಟ ಆಯ್ತು ಅಂತ ಹೇಳಿ ಇಲ್ಲಿಂದ ಮುಂದೆ ಅವರು ಶಿಫ್ಟ್ ಆದ್ರು. ಎಲ್ಲಿ ಅಂದ್ರೆ ಇಲ್ಲಿ KB office ಇವಾಗ ಏನಿದೆ ಇದೆ ಅಲ್ಲಿಗೆ ಶಿಫ್ಟ್ ಆಯ್ತು. ಅಲ್ಲಿ ಖಾಲಿ ಜಾಗ ಆಯ್ತು. ಅಲ್ಲಿಗೆ ಶಿಫ್ಟ್ ಆದ್ಮೇಲೆ ಆ ಸಂತೆ, ಇವಾಗ ಆ ಸಂತೆಯನ್ನು ತೋರಿಸ್ತೀನಿ. ಅದಾದ್ಮೇಲೆ ಸಂತೆ ಎಲ್ಲೆಲ್ಲಿ ಶಿಫ್ಟ್ ಆಯ್ತು, ಹೇಗೆ ಶಿಫ್ಟ್ ಆಯ್ತು, ಈಗ ಸಂತೆ ಕಾನ್ಸೆಪ್ಟ್ ಇವಾಗ ಇಲ್ಲಕ್ಕೆ ಇಲ್ಲ. ಬನ್ನಿ ಆ ಸಂತೆಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಅಲ್ಲಿ ಭಾನುವಾರ ಸಂತೆ ಇಕ್ಕಟ್ಟಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ಭಾನುವಾರ ನಡೀತಾ ಇತ್ತು. ಆಮೇಲೆ ಹಳ್ಳಿ ಜನ ರೈತರೆಲ್ಲ ಬಂದು ಬರೀ ಸಂತೆಗೋಸ್ಕರನೇ ಬಂದು ಹೋಗ್ಬೇಕು ಭಾನುವಾರ ದಿನ ಬಂದ್ರೆ ಅಂತೇಳಿ ತಾಲೂಕು ಆಫೀಸು ಎಲ್ಲ ಆಫೀಸ್ಗಳು ರಜಾ ಅಂತ ಶುಕ್ರವಾರಕ್ಕೆ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಶುಕ್ರವಾರ ಸಂತೆ ಆದ್ಮೇಲೆ ಇಲ್ಲಿ ತುಂಬಾ ಎಲ್ಲ ಕಡೆಯಿಂದ ಬಂದು ಬೇಕಾದಷ್ಟು ಸಂತೆ ಜೋರಾಗಿ ನಡೀತು. ಆಮೇಲೆ ಇಲ್ಲಿ KB ಆಫೀಸ್ನವರು ಸುತ್ತಮುತ್ತ ಜಾಗ ಅಳವಡಿಸಿದ ಮೇಲೆ ಇಲ್ಲಿ ಜಾಗ ಸಾಲದಿಲ್ಲ ಅಂತ ಹೇಳ್ಬಿಟ್ಟು ಮುಂದೆ ವಿದ್ಯಾನಗರದಲ್ಲಿ ವಿಶಾಲವಾದ ಜಾಗ ಇತ್ತು, ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಈಗ ವಿದ್ಯಾನಗರದಲ್ಲಿ ಜೋರಾಗಿ ನಡೀತಾ ಇದೆ. ನಾವೆಲ್ಲ ಬಂದು ಇಲ್ಲಿಂದ ಸಾಮಾನು, ತರಕಾರಿಗಳು, ಈ ಮೀನು, ಮಾಂಸ ಏನ್ ಬೇಕು ಇಲ್ಲಿಂದ ತಗೊಂಡು ಹೋಗ್ತಿದ್ದು. ಈಗ ಈ ದೇವಸ್ಥಾನದ ಬುಡದಲ್ಲಿ ಇಲ್ಲೆಲ್ಲ ಹಾಕಿ ವ್ಯಾಪಾರ ಮಾಡೋರು.
ಇಲ್ಲೆಲ್ಲ ತುಂಬ ವ್ಯಾಪಾರ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಹಿರಿದೇವರಮ್ಮನ ದೇವಸ್ಥಾನ, ಇದ್ರ ಮಧ್ಯದಲ್ಲೆಲ್ಲ ಅಂಗಡಿ ಹಾಕ್ಕೊಂಡು ವ್ಯಾಪಾರ ಮಾಡೋರು. ಈಗ ಇಲ್ಲಿ ಜಾಗನೇ ಇಲ್ದಂಗಾಯ್ತು, ಎಲ್ಲ ಮನೆಗಳು, ದೇವಸ್ಥಾನ, ಬಿಲ್ಡಿಂಗ್ಗಳಾದವು. ಹಂಗಾಗಿ ವಿದ್ಯಾನಗರಕ್ಕೆ ಶಿಫ್ಟ್ ಆಯ್ತು ಈಗ ಸಂತೆ. ಈಗ ಅಲ್ಲಿ ನಡೀತಾ ಇದೆ. ಬನ್ನಿ ಅಲ್ಲಿಗೆ ಹೋಗೋಣ, ತೋರ್ಸುತ್ತೆ.
ಏನು ಸ್ನೇಹಿತರೆ, ಮೂಡಿಗೆರೆಯವರಿಗೆ ಕೆಲವರಿಗೆ ಗೊತ್ತೇ ಇಲ್ಲ ಸಂತೆ ಎಲ್ಲೆಲ್ಲಿತ್ತು ಅಂತ ಹೇಳಿ. ಸಂತೆ ಈಗಿನ ಮಕ್ಕಳಿಗಂತೂ ಸಂತೆ ಕಾನ್ಸೆಪ್ಟ್ ಇಲ್ಲ. ಸೊ ನಮ್ಮ ಹಿರಿಯರು ಹೇಳಂಗೆ ಸಂತೆ ಏನು ಇವಾಗ police station, Mudigere police station ಕಡೆ ಏನು ಇದೆ, ಗಾಂಧಿ ಏನು MG road ಅಂತ ಹೇಳ್ತೀವಿ, ಅಲ್ಲಿ ಮೊದಲು ಸಂತೆ ಇತ್ತು. ಯಾಕಂದ್ರೆ ಅಲ್ಲಿ ಖಾಲಿ ಜಾಗ ಇತ್ತು, ಕೆಲವೇ ಮನೆಗಳಿತ್ತು, ಅಲ್ಲಿ ಸಂತೆ ಇತ್ತು. ಇವ್ರು ಹೇಳಾಗ ಯಾರು ಸಂತೆ ಅಲ್ಲಿತ್ತು. ನಂತರ ಅಲ್ಲಿ ಕಂಜೆಸ್ಟೆಡ್ ಆಯ್ತು, ಜಾಗ ಕಮ್ಮಿ ಆಯ್ತು ಅಂತ ಹೇಳಿ ಸಂತೆ ಇವಾಗ ಏನು ಮೂಡಿಗೆರೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಏನ್ ನೋಡ್ತೀರಿ, ಆ ಪಕ್ಕದಲ್ಲಿ KEB office ಇದೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ಸಂತೆ ನಡೀತಾ ಇತ್ತು. ನಂತರ ಏನಾಯ್ತು, ಈ ಸಂತೆ ಭಾನುವಾರ ನಡೀತಾ ಇತ್ತು. ಭಾನುವಾರ ಯಾಕೆ ನಡೀತಾ ಇತ್ತು ಅಂದ್ರೆ ಎಲ್ಲ ರಜಾ ದಿನಗಳು ಬರ್ಲಿ ಅಂತ ಹೇಳಿ. ಆದ್ರೆ ರೈತರು ಏನ್ ಮಾಡಿದ್ರು ಅಂದ್ರೆ ಭಾನುವಾರ ದಿನ ಆ ಸಂತೆ ಬಂದ್ರೆ ಬರೀ ಸಂತೆ ಮಾತ್ರ ಮಾಡ್ಕೊಂಡು ಹೋಗ್ಬೇಕು, ಸಂತೆಯ ಜೊತೆಗೆ ತಮ್ಮ ತನ್ನ ಸರ್ಕಾರಿ ಕೆಲಸಗಳು ಏನು ತಾಲೂಕು ಆಫೀಸ್ಗೆ ಹೋಗ್ಬೋದು, ಕೆಲವೊಂದು ಸರ್ಕಾರಿ ಕೆಲಸಗಳನ್ನ ಅರ್ಜಿ ಹಾಕೋದಿರ್ಬೋದು, ಪ್ರತಿಯೊಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ಭಾನುವಾರದಿಂದ ಶುಕ್ರವಾರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ಶುಕ್ರವಾರ ಇದೆ, ಶುಕ್ರವಾರ ಸಂತೆ. ಈ ಮೊದಲು KB ಹತ್ರ ಇಲ್ಲಿ ಸಂತೆ ಇತ್ತು ಅಂತ ಇವ್ರು ಹೇಳ್ತಾರೆ. ಆಕ್ಚುಲಿ ಈಗಿನ ಮಕ್ಕಳಿಗೆ ಕೆಲವರಿಗೆಲ್ಲ ಗೊತ್ತೇ ಇಲ್ಲ. ನಂತರ ಇಲ್ಲಿಂದ ಅದು ವಿದ್ಯಾನಗರದಲ್ಲಿ ಖಾಲಿ ಜಾಗ ಇತ್ತು ಅಂತ ಹೇಳಿ ಅಲ್ಲಿ ಬೃಹತ್ ಆಕಾರದ ಟೆಂಟ್ಗಳು ಹಾಕೊಂಡು, ಅಂಗಡಿಗಳು ಹಾಕೊಂಡು ಬಹಳ ಜನ ರೈತರು ತಮ್ಮ ಮನೆಯಲ್ಲಿ ಬೆಳೆದಂತ ತರಕಾರಿಗಳನ್ನ, ಹಣ್ಣುಗಳನ್ನ ಹಾಕೊಂಡು ಅವ್ರು ಸಂತೆ ಮಾಡ್ತಾ ಇದ್ರು. ಇವತ್ತು ಇವರು ಹೇಳಿದ ಮೇಲೆ ಗೊತ್ತಾಯ್ತು ಇಲ್ಲಿ ಸಂತೆ ನಡೀತಾ ಇತ್ತು ಅನ್ನೋದು ಗೊತ್ತು. ಬಟ್ ನಾವು ನೋಡ್ದಂಗೆ ಇವಾಗ ಸಂತೆ ವಿದ್ಯಾನಗರದಲ್ಲಿ ಮಾತ್ರ ನಡೀತಿದೆ. ಯಾಕೆ ರೈತರು ಇವಾಗ ಎಲ್ಲೂ ಇಲ್ಲ, ಎಲ್ಲ ದಲ್ಲಾಳಿಗಳು ಅವ್ರು ತಗೊಂಡ್ ಬಂದು ಅವ್ರು ತಮ್ಮ ತರಕಾರಿಗಳನ್ನ ಮಾರ್ತಾರೆ. ಮೊದಲು ರೈತರೇ ತಂದು ಮಾರ್ತಾ ಇದ್ರು. ಇವತ್ತು ನಿಮ್ಗೆ ಆ ವಿದ್ಯಾನಗರದಲ್ಲಿ ಸಂತೆ ಏನ್ ನಡೀತಿದೆ ಅದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ಸಂತೆ ಹೇಗ್ ನಡೀತಿದೆ, ಯಾಕಂದ್ರೆ ಸಂತೆಯ ಕಾನ್ಸೆಪ್ಟ್ ಇಲ್ದಲೆ ಸಂತೆ ಹಾಳಾಗಿದೆ, ರೈತರು ಬೀದಿ ಪಾಲಾಗಿದ್ದಾರೆ, ಅವರ ಬೆಳೆದ ಬೆಳೆಗಳಿಗೆ ಬೆಳೆ ಸಿಗ್ತಾ ಇಲ್ಲ. ಹಾಗಾಗಿ ಇವಾಗ ಸಂತೆಯನ್ನು ನೋಡೋಣ. ನಾವು ಕೂಡ ಆ ಸಂತೆಯಲ್ಲಿ ಹಿಂದೆ ಇವರು ಏನು ಆ ಸಂತೆಯಲ್ಲಿ ಏನ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ರು, ತಗೊಂಡು ಹೋಗಿದ್ರು ತರಕಾರಿಗಳನ್ನ, ಇವತ್ತು ಆ ಒಂದು ಅನುಭವಗಳನ್ನ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. ನೀವು ಕೂಡ ಈ ಸಂತೆಗೆ ಬಂದು ತರಕಾರಿಯನ್ನ ತಗೊಂಡು ಹೋಗಿದ್ರೆ ನಿಮಗೂ ಕೂಡ ನೆನಪುಗಳಿದ್ರೆ ದಯವಿಟ್ಟು comment ಮಾಡಿ. ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ. ಬನ್ನಿ ಹೋಗೋಣ, ಆ ಸಂತೆ ತೋರಿಸ್ತೀನಿ.
ಭಾನುವಾರ ಸಂತೆ ಅಲ್ಲಿ ಟೌನಲ್ಲಿ ನಡೀತಾ ಇತ್ತು ಚಿಕ್ಕದಾಗಿ. ಅಲ್ಲಿಂದ ಬಂದು ಅಲ್ಲಿ KB office ಹತ್ರ ಶುಕ್ರವಾರ ಸಂತೆ ಶುರು ಆದ್ಮೇಲೆ ನಡೀತು. ಆಮೇಲೆ ಈ ವಿದ್ಯಾನಗರದಲ್ಲಿ ನಡೆಯೋಕ್ಕಾದ್ಮೇಲೆ ಭಾರಿ ಜೋರೇ ನಡೀತದೆ ಮೂಡಿಗೆರೆ ಸಂತೆ. ಎಲ್ಲ ಹಳ್ಳಿಯಿಂದಲೂ ಜನ ಬಂದು ಬೇಕಾದಷ್ಟು ಸಾಮಾನುಗಳನ್ನು ಕೊಂಡ್ಕೊಂಡು ರೈತರು ವರ್ತಕರು ಎಲ್ಲ ಸೇರಿ ವ್ಯಾಪಾರ ಮಾಡ್ತಾರೆ. ಭಾರಿ ಜೋರೇ ನಡೀತಾ ಇದೆ ಈಗ. ಅವಾಗಿನ ಸಂತೆ ಹಂಗಲ್ಲ, ಸಾವಿರಾರು ಜನ ಸೇರ್ತಾರೆ, ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ. ಎಲ್ಲ ಥರದ ತರಕಾರಿ, ಹಣ್ಣು ಹಂಪಲು ವಸ್ತುಗಳು ಎಲ್ಲವೂ ಸಿಗ್ತವೆ. ಯಾವ್ದು ಬೇಕನೋ ಎಲ್ಲ ಸಿಗ್ತದೆ, ಯಾವ್ದು ಬೇಕಾದ್ರೂ ತಗೋಬಹುದು. ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ. ಸಂತೆ ಇಲ್ದೆಲ್ಲ ಇದ್ದರೆ ಬರೀ ಅಂಗಡಿಲೇ ತಗೊಳ್ಳೋದಾದ್ರೆ ಜಾಸ್ತಿ ರೇಟ್ ಆಗುತ್ತೆ. ಅದಕ್ಕೋಸ್ಕರನೇ ಸಂತೆ ಅಂತ ಮಾಡ್ತಾರೆ. ಈಗ ದೂರ ದೂರದಿಂದ ವರ್ತಕರು ತಗೊಬಂದು ಮಾಲ್ಗಳನ್ನು ಅಲ್ಲಿ ವ್ಯಾಪಾರ ಮಾಡ್ತಾರೆ. ನಮಗೆ ಸ್ವಲ್ಪ ಕಮ್ಮಿ ದರದಲ್ಲಿ ಸಿಗ್ತದೆ. ಹೇಗೆ ಮೆಣಸಿನ್ಕಾಯಿ? ಅಲ್ಲ, KG 200. ಹೀಗೆ ಅವತ್ತಿಗೂ ಇವತ್ತಿಗೂ ಭಾರಿ ಡಿಫ್ರೆನ್ಸ್ ಆಗಿದೆ. ತುಂಬ ಸಂತೆಗಳು ಮುಂದುವರೆದಿದೆ, ಜನಸಂಖ್ಯೆನೂ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲ ಟೊಮೆಟೊ ಹಣ್ಣು ಹೆಂಗಣ್ಣ? 40 1 kg ಒಳ್ಳೇದು ಕೊಡು. 1 kg. ಹಾಂ, ಒಂದು ಸಾಕು, ಒಂದು ಸಾಕು. ಸ್ವಲ್ಪ ಕಾಯಿ ತರ್ದು ಹಾಕು, ನೀ ಯಾವ್ದಾದ್ರು ಹಾಕ್ಬೇಡ. ಮನೇಲಿ ಊಟ ಹಾಕಕ್ಲ.
ಊಟನೂ ಹಾಕ್ತಾರೆ, ಎಲ್ಲದನ್ನೂ ಹಾಕ್ತಾರೆ. ಟೊಮೆಟೊ
ಇಲ್ಲ ಇಲ್ಲ, ಚೆನ್ನಾಗಿಲ್ಲ, ಮುದುಕರು ಹೋಗಿದ್ದು.
40 ರೂಪಾಯಿ ಮೇಡಮ್.
ಸ್ವಲ್ಪ ಕಮ್ಮಿ ಹಾಕೊಡೆ, ಸಾಯಂಕಾಲ ಟೈಮಲ್ಲ.
ಅದಕ್ಕೆ 40 ಮಾಡ್ತಾ ಇರೋದು.
ಓ
30 ಬರುತ್ತೆ, ಈಗ 40.
ಹಿಂದೆ ಟೊಮೆಟೊ 4 ಆಣಿ 2 ಆಣಿ ಸಿಕ್ಕೋದು, ಇವತ್ತು 40 ರೂಪಾಯಿ. 40 ರೂಪಾಯಿಗೂ ಆರಿಸ್ಕೊಡಕ್ಕಲ್ಲ. ಮೀನಾಗ್ರಿ ಮೀನು ಯಾವುದು?
ಇದ್ಕೊಳ್ಳ ನನ್ ಮೀನ್ ಕೊಳ್ಳ.
ನಂಗೆ
ನಿಂಗೆ 100 ರೂಪಾಯಿ ಹಾಕ್ತೀನಿ, 100 ರೂಪಾಯಿ ಕೊಡ್ತೀನಿ.
ಹಾಂ, ಅದು ಕೊರೆ ಮೀನು
ಯಾವುದು? ಅದು ಕಾಲು ಕೆಜಿ, ಅದು 100 ರೂಪಾಯಿ ಕಾಲು ಕೆಜಿ.
ಕಾಲು ಕೆಜಿ 100 ರೂಪಾಯಿ.
ಕೊರವೆ ಅಲ್ಲ, ಅದು ಕೊರವೆ ಮೀನು ಇಲ್ಲಿದೆ, ಕಾಲು ಕೆಜಿ 70 ರೂಪಾಯಿ.
ಹಾಂ, ಅದೆಂಥದ್ದು?
ಅದು ಕಾಣೆ ಕಾಣೆ ಮೀನು ಅಂತ.
ಕಾಣೆ ಮೀನು. ಸಾಡೆ ಮೀನಿಲ್ಲ, ಕಟ್ ಮಾಡಿ ಸಾಡೆ ಮೀನು.
ಹಾಂ ನೋಡಿ ಇಲ್ಲಿದೆ, 2 ಕೆಜಿಗೆ 240. ನೋಡಿ ಹೆಂಗಿದೆ ನೋಡಿ, 200 ರೂಪಾಯಿ ಕೊಡ್ತೀನಿ.
ಯಬ್ಬ, ಬೇಡ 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 ಬೇಡ, ಮಳಲೆ ಮೀನು ಕೊಡ್ರಿ, ಮಳಲೆ ಮೀನು ಕೊಡಿ ಒಂದು.
ಕಾಲು ಕೆಜಿ 50 ಕೊಡ್ತೀನಿ ನೋಡಿ. ಹಾಂ ಏನ್ ಮಾಡಲಿ ಸಾಕ? 100 ರೂಪಾಯಿ 100 ರೂಪಾಯಿ ಹಾಕ್ಲಾ?
100 ರೂಪಾಯಿಗೆ ಹಾಕ್ಬಿಡಿ.
ಮೀನ್ ತಗೊಂಡಿದ್ದು ಯಾಕೆ ಅಂತ ಹೇಳಿದ್ರೆ, ನಾವು ಕುರ್ಸ್ಲಕ್ಕಿ ಗಂಜಿ ಊಟ ಮಾಡೋಣ ಅಂತ. ಅಯ್ಯೋ, ಬಾಯಿ ರುಚಿಗೆ ವಯಸ್ಸಾಯ್ತು, ಸೇರೋದಿಲ್ಲ, ಹುಳ್ಳಿಗೆ ಏನಾರು ಮೀನು ಇರ್ಬೇಕು ಸೈಡಿಗೆ, ಅದಕ್ಕೋಸ್ಕರ ಮೀನ್ ತಗೊಂಡೆ. ಸೌತೆಕಾಯಿ ಅಣ್ಣ, ಸೌತೆಕಾಯಿ 10 ರೂಪಾಯಿ. ಎಷ್ಟಕ್ಕೆ? ಒಂದಕ್ಕೆ? ತೆಂಗಿನಕಾಯಿ ಇದಾವೆ. ಹೇಗ್ರಿ ತೆಂಗಿನಕಾಯಿ? ತೆಂಗಿನಕಾಯಿ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ ಹೇಳಿ. ನಾ ಕುನ್ನಳ್ಳಿಯಿಂದ ಮೂಡಿಗೆರೆ ಸಂತೆಗೆ ಬಂದಿದ್ದೀನಿ. ಸಂತೆ ಎಲ್ಲಿ ನಡೀತಿತ್ತು ಅಂದ್ರೆ ಹಿಂದೆ ಹಳೆ ಆಸ್ಪತ್ರೆ ಹತ್ರ ನಡೀತಿತ್ತು. ಅದು ಬಿಟ್ಟರೆ ನೆಕ್ಸ್ಟ್ ನಮ್ಮ ಸನ್ಮತ್ಮಗುಡಿ ದೇವಸ್ಥಾನ ಹತ್ರ ನಡೀತಿತ್ತು. ಅವಾಗ ನಮ್ಮ ಅಜ್ಜಿ ಅಪ್ಪ ನಮ್ಮ ತಂದೆ ತಾಯಿ ಜೊತೆ ನಾವು ಬಾರಿ ಚಿಕ್ಕರಿದ್ದಾಗ ಬರ್ತಿದ್ವು. ಸೇಮ್ ಇದೇ ಟೈಮ್ ಆದ್ರೂ ನಾವೆಲ್ಲ ಡಿವೈಡ್ ಆದ್ಮೇಲೆ ನಮ್ಗೆ ಈಗ ನನಗೆ 50 ವರ್ಷ ಆದ್ರೂ ನಡೀತಿದೆ. ನಾನು ಬರ್ತೀನಿ. ಡಿಗ್ರಿ ಕಾಲೇಜ್ ಆಪೋಸಿಟ್ ಸಂತೆ ನಡೀತಿದೆ. ಹಿಂದೆಲ್ಲ 100-150 ರೂಪಾಯಿ ತಗೊಬಂದ್ರೆ ನಮ್ಮ ತಂದೆ ತಾಯಿ ಅಜ್ಜಿ ಜೊತೆ ಬಂದಾಗ ಭಾರಿ ಸಾಮಾನು ಸಿಕ್ತಿತ್ತು. ಕೆಲವು ಐಟಮ್ಗಳು ಭಾರಿ ಕಡಿಮೆಗಿತ್ತು. ಏನಾದ್ರೂ ನೀವು ಟೌನ್ ಒಳಗೆ ಎಷ್ಟೇ ಸಾಮಾನು ತಗೊಂಡೋಗಿ ಏನೇ ಮಾಡಿ ಎಷ್ಟೇ ಕಡಿಮೆಗೆ ಸಿಕ್ಕಿದ್ರು ಸಂತೆಲಿ ತಗೊಂಡಂತ ಮಜಾ ಸಿಕ್ಕಲ್ಲ. ಹಿಂದೆ ನಮ್ಮ ತಂದೆ ತಾಯಿ ಬರ್ಬೇಕಾದ್ರೆ ನಾವೇನು ಸಂತೆಲಿ ಒಂದು ಪುರಿ ತರೋದಾಗ್ಲಿ ಒಂದ್ ಮೀನ್ ತರೋದಾಗ್ಲಿ ವೆಯ್ಟ್ ಮಾಡ್ತಾ ಇದ್ದು ಕಾಯ್ತಾ ಇದ್ದು ಖುಷಿ ಆಗೋದು. ಅದೇ ತರ ಈಗ ಸಂತೆಗೆ ಬರ್ಬೇಕು ಅನ್ನೋದು ತುಂಬಾ ಇಷ್ಟ ಇದೆ. ಸಂತೆಲಿ ಏನಪ್ಪಾ ಅಂತಂದ್ರೆ ಒಂದು ಯಾವಾಗಗಳಲ್ಲಿ ಚೌಕಾಸು ಇರುತ್ತೆ, ಕೆಲವು ಸಾಮಾನುಗಳು ಬೇಕಾದ ಸಿಕ್ಕುತ್ತೆ. ಮಾರ್ಕೆಟ್ ಅಲ್ಲಿ ಹೇಳಿದ ರೇಟ್ ಕೊಟ್ಟು ತಗೊಳ್ಬೇಕು. ಸಂತೆಲಿ ಆ ತರ ನಮ್ಗೆ ಆಗೋದಿಲ್ಲ. ನಾವು ಕಣ್ಣಿಗೆ ಕಂಡಂತ ವಸ್ತು ನಮಗೆ ನಾವು ಅಲ್ಲಿ ಮಾರ್ಕೆಟಿಂಗ್ ಮಾಡ್ಬೋದು. ಏನಂದ್ರೆ ಈಗಿನ ಜನರೇಷನ್ ನಾವು ಸಂತೆಗೆ ಬಂದ್ರೆ ಏನಾಗ್ಲಿ ವಾರದಲ್ಲಿ ಒಂದಿನ ಸಂತೆಗೆ ಬಂದ್ರೆ ಒಂದು ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಪ್ರತಿಯೊಂದು ಐಟಮು ಒಂದು ಏನು ಮನೆಗೆ ಒಂದು ದಿನಸಿ ಐಟಮ್ಗಳು ಬರುತ್ತೆ, ತರಕಾರಿ ಐಟಮ್ಗಳು ಬರುತ್ತೆ, ಸೊಪ್ಪಾಗ್ಲಿ ಸದೆ ಆಗ್ಲಿ ಸಾಮಾನುಗಳಾಗ್ಲಿ ನಮ್ಗೊಂದು ಸಂತೋಷ ಆಗುತ್ತೆ. ಏನಪ್ಪಾ ಅಂದ್ರೆ ನಮ್ಗೆ ಟೌನ್ ಅಲ್ಲಿ ಮಾರ್ಕೆಟಿಂಗ್ ಮಾಡಿ ನಾವು ಮಾರ್ಕೆಟ್ ಅಲ್ಲಿ ತಗೋಕ್ಕಿಂತ ವಸ್ತುಗಿಂತ ಇಲ್ಲಿ ನಮ್ಗೆ ತುಂಬಾ ಚೀಪಲ್ಲಿ ಸಿಕ್ಕುತ್ತೆ. ಕನಿಷ್ಠ ಅಂದ್ರೆ ಒಂದು ಫ್ಯಾಮಿಲಿಲಿ ಒಂದು ಸಂತೆಗೆ ಬಂದ್ರೆ 100ರಿಂದ 150 ರೂಪಾಯಿ ಉಳಿತದೆ. ಸಂತೆಗೆ ಬರೋದ್ರಿಂದ ನಮ್ಗೊಂದು ಆದಾಯ ಉಂಟು. ಏನಂದ್ರೆ ನಮ್ಗೆ ಕಂಡಂತ ವಸ್ತು ನೀರುಳ್ಳಿ ಆಗ್ಲಿ ಟೊಮೊಟೊ ಆಗ್ಲಿ ಒಂದು ನಮ್ಗೆ ಏನಿದೆ ಏನ್ ಐಟಮ್ ಬೇಕು ದಿನನಿತ್ಯಕ್ಕೆ ಜೀವನಕ್ಕೆ ವಾರದಲ್ಲಿ ನಮ್ಗೆ ಏನು ಮನೆಗೆ ಬಳಸ್ತೀವಿ ಆ ವಸ್ತುಗಳನ್ನ ಸಂತೆಲಿ ತಗೊಳತಕ್ಕಂಥ ಭಾರಿ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಇದೇ ತರ ಸಂತೆ ನಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಸಂತೆಗೆ ಜನ ಬರಬೇಕು. ಬಂದಂತ ರೈತರು ಏನ್ ಮಾರ್ಕೆಟ್ ಮಾಡಿರ್ತಾರೆ ಆ ಸಾಮಾನುಗಳನ್ನ ನಾವು ಕೊಂಡು ಅವ್ರಿಗೆ ಒಂದ್ 2 ರೂಪಾಯಿ ಉಳಿಬೇಕು, ನಮ್ಗೆ 2 ರೂಪಾಯಿ ಉಳಿಬೇಕು. ಆ ತರದಲ್ಲಿ ಮಾಡೋ ಸಂತೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ, ಖುಷಿ ಕೊಡುತ್ತೆ. ಮತ್ತು ನಮ್ಗೆ ಒಂದು ಏನಂದ್ರೆ ಡೈಲಿ ಬರೋ ಸಂತೆಯಲ್ಲಿ ವಾರಕ್ಕೊಂದಿನ ನಮ್ಗೆ ಇಲ್ಲಿ ಮೂಡಿಗೆರೆ ನಡೆಯೋ ಶುಕ್ರವಾರ ದಿನ ಸಂತೆ, ಆ ಸಂತೆ ನಮ್ಗೆ ಸಂತೋಷ ಆಗುತ್ತೆ. ನಾವು ಹೇಳ್ಬೇಕಂತಂದ್ರೆ ಮಾರ್ಕೆಟ್ ಅಲ್ಲಿ ತಗೊಂಡೋಗೋದು 250-300 ರೂಪಾಯಿ ಸಾಮಾನನ್ನ ಇವತ್ತು 150-160 ರೂಪಾಯಲ್ಲಿ ಮಾರ್ಕೆಟಿಂಗ್ ಮಾಡ್ಬೇಕಾಗತ್ತೆ. ಖುಷಿ ಆಗುತ್ತೆ. ಇಂಥದ್ದೊಂದು ನಮ್ಗೆ ಭಾರಿ ಸಂತೋಷ ಸಂತೆ ನಡೆಯೋದ್ರಿಂದ. Thank you.
ಸಂತೆ ಬಂದಿದ್ದೀವಿ. ಸಂತೆ ಬಿಟ್ಟು ಪ್ರತಿ ವಾರ ಏನು ನಮ್ಮಲ್ಲಿ ಮೂಡಿಗೆರೆ, ಇದು ಮೂಡಿಗೆರೆ ಪ್ರತಿ ವಾರ ಶುಕ್ರವಾರ ಸಂತೆ. ಈ ಸಂತೆಯಲ್ಲಿ ಏನು ರೈತ ಬೆಳೆದಂಥ ಪದಾರ್ಥಗಳು ಇಲ್ಲಿ ಸಿಗುತ್ತೆ. ಹಳ್ಳಿ ಹಳ್ಳಿಗಳಿಂದ ತಂದು ರೈತರು ಬೆಳೆದಂಥ ಪದಾರ್ಥವನ್ನು ವ್ಯಾಪಾರದಾರ ತಂದು ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಮಾಡಿದಾಗ ಇದನ್ನ ನಾವು ಕೊಂಡ್ಕೊಳ್ತೀವಿ. ನಾವು ಬಹಳ ವರ್ಷಗಳಿಂದ ಸಹ ಇದೇ ಮೂಡಿಗೆರೆ ಸಂತೆನಲ್ಲೇ ತರಕಾರಿಯನ್ನು ಕೊಂಡ್ಕೊಂಡು ಬದುಕಂಥವ್ರು ನಾವು. ಬೆಳೆದಂಥ ಪದಾರ್ಥವನ್ನು ಇಲ್ಲಿ ರೈತರು ತಂದು ಕೊಟ್ಟು ಹೋಗ್ತಾರೆ. ಅವರು ಇವರು ಮಾರ್ಕೆಟಿಗೆ ಹೋಗಿ ಮಾರ್ಕೆಟಿಂದ ಕೊಂಡ್ಕೊ ಬರ್ತಾರೆ. ಕೊಂಡ್ಕೊ ಬಂದು ಈ ತರಕಾರಿಯನ್ನ ವ್ಯಾಪಾರ ಮಾಡ್ತಾರೆ. ಇದೊಂದು ರೂಢಿ ಸಂತೆಯಲ್ಲಿ.
30-35 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀವಿ. ವ್ಯಾಪಾರ ಮಾಡ್ತಾ ಇಲ್ಲಿ ಏನಾಗಿದೆ ಅಂದ್ರೆ, ಅಲ್ಲಿ ಇದರಲ್ಲಿ ಸರ್ಕಲ್ ಅಲ್ಲೆಲ್ಲ ಅಂಗಡಿ ಹಾಕೊಂಡು ಸಂತೆ ಒಳಗೆ ಜನನೇ ಬರಲ್ಲ. ಆ ಸಂತೆ ಒಳಗೆ ಜನ ಬರ್ದಿರೋದ್ರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಮಗೆ ವ್ಯಾಪಾರ ನಡೆಯಲ್ಲ, ಇದು ಹಿಂಸೆ ಆಗುತ್ತೆ. ಜನಗಳು ಇಲ್ಲಿಗೆ ಬರೋಕೆ ಈ ಮೂಡಿಗೆರೆ ಪುರಸಭೆಯವರು ಎಲ್ಲರೂ ಈಗ ಅವ್ರ ಕಡೆಯಿಂದ ಯಾವುದೇ ಆಗ್ಲಿ ನಮಗೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ, ಕಡಿಮೆಗೆ ಸಿಗುತ್ತೆ ಸಂತೆಯಲ್ಲಿ. ಆದ್ರೆ ರೈತ ಬೆಳೆದಿದ್ದ ಬೆಂಬಲಗೆ ಸಿಗಲ್ಲ. ಅವನಿಗೆ ಸಿಗ ಲೆಕ್ಕಕ್ಕೆ ಇದ್ ಮಾಡ್ಕೊಂಡು ಇವಾಗೆಲ್ಲ ಬೀನ್ಸ್ ಡೌನ್ ಆಗಿದೆ. ಆಗಿತ್ತು ಬೀನ್ಸ್ 200 ರೂಪಾಯಿವರೆಗೂ ಹೋಗಿತ್ತು, ಇವಾಗ ಡೌನ್ ಆಗಿದೆ. ಅಲ್ಲೇನ್ ಮಾಡ್ತಾರೆ, ಗಂಗನ ಮಕ್ಕಿಲ್ಲಿ ಎಲ್ಲ ಅಂಗಡಿ ಹಾಕೊಂಡು ನಮಗೆ ಲಾಸ್ ಮಾಡ್ತಾರೆ. ಅದರಿಂದ ಸಾರ್ವಜನಿಕರು ಎಲ್ಲರೂ ಸಂತೆಗೆ ಬಂದ್ರೆ ಬಹಳ ಒಳ್ಳೇದು. ಹಂಗಾಗಿ ನಾವು ಈ ಮೂಲಕ ಕೇಳ್ಕೊಂತಾ ಇದೀವಿ.
35 ವರ್ಷ 40 ವರ್ಷ ಆಯ್ತು ಸಂತೆ ವ್ಯಾಪಾರ ಮಾಡಕ್ ಹಿಡಿದು. ತುಂಬಾ ಕೊರೋನಾಕ್ಕಿಂತ ಮುಂಚೆ ತುಂಬಾ ಜನ ಬರೋರು. ಈಗ ಅಂಗಡಿಗಳು ಹಾಕ್ಬಿಟ್ಟು ಜನಗೆ ಸಂತೆಗಳು ಜನಗೆ ಬರ್ತಾ ಇಲ್ಲ. ಈಗ ಸಂತೆಗಳಿಗೆ ಜನ ಬರ್ತಾ ಇಲ್ಲ, ಕಡಿಮೆ ಆಗ್ಬಿಟ್ಟಿದೆ. ಅಂಗಡಿಗಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ನಾವು. ತುಂಬಾ ಜನ ಬರೋರು ಮುಂಚೆ, ಕೊರೋನಾಕ್ಕಿಂತ ಮುಂಚೆ. ಈಗ ಬರ್ತಾ ಇಲ್ಲ, ಜನನೇ ಕಡಿಮೆ ಆಗ್ಬಿಟ್ಟಿದೆ. ತುಂಬಾ ವ್ಯಾಪಾರ ಮಾಡ್ತಾ ಇದ್ದು, ಈಗ ಸ್ವಲ್ಪ ನಮ್ಮ ಜೀವನನೇ ಕಷ್ಟ ಆಗ್ಬಿಟ್ಟಿದೆ. ಮುಂಚೆ ಜೀವನ ಎಲ್ಲ ಮಾಡ್ತಾ ಇದ್ದು, ಮಕ್ಳು ಓದ್ತಿದೀವಿ, ಮಕ್ಳು ಮದುವೆ ಮಾಡಿದೀವಿ, ಮೊಮ್ಮಕ್ಳು ಕಂಡಿದೀವಿ, ಎಲ್ಲ ಮೂಡಿಗೆರೆ ಸಂತೆಲೇ ಮಾಡಿರೋದು. ಒಳ್ಳೆ ವ್ಯಾಪಾರ ಆಗೋದು ಮುಂಚೆ. ಈಗ ಸ್ವಾಮಿ ಜನನೇ ಬರ್ತಾ ಇಲ್ಲ, ಎಂತ ವ್ಯಾಪಾರ ಮಾಡೋದು?
ಹಿಂದೆ ಏನು ರೈತರು ತಾವು ಬೆಳೆದಂತಹ ಬೆಳೆಗಳನ್ನ ಇರ್ಬೋದು, ತನ್ನ ಕಸುಬುದಾರಗಳಿರ್ಬೋದು, ಅವರು ಈ ಸಂತೆಗೆ ತಮ್ಮ ಎತ್ತಿನ ಗಾಡಿಯಲ್ಲಿ ತಮ್ಮ ವಸ್ತುಗಳನ್ನು ತಗೊಬಂದು ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ತಮಗೆ ಬೇಕಾದಂಥ ವಸ್ತುಗಳನ್ನು ಅವ್ರು ತಗೊಂಡು ಹೋಗೋದು, ಜೊತೆಗೆ ಇನ್ನು ಅವರಲ್ಲಿ ಹೆಚ್ಚಾಗಿ ಬೆಳೆದಂಥನ್ನ ಮಾರೋದು, ಈ ಥರ ಒಂದು ಪ್ರವೃತ್ತಿ ಭಾಳ ಅನಾದಿ ಕಾಲದಿಂದ ನಡೀತಾ ಬಂತು. ಮಾನವ ಇಂಥ ಒಂದು ಪದ್ಧತಿಯನ್ನು ಮಾಡಿದೆ. ಯಾಕಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಟೈಮಲ್ಲಿ ಈ ಒಂದು ಸಂತೆಯನ್ನು ಮಾಡ್ತಾಯಿದ್ರು ಮೊದಲೆಲ್ಲ. ಇವಾಗೆಲ್ಲ ಅದ್ರದ್ದು ಕಾನ್ಸೆಪ್ಟ್ ಏನಾಯಿತು ಅಂದರೆ, ಬರ್ತಾ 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 ಮನುಷ್ಯ ಈಸಿ ಲೈಫಿಗೆ ಹೋಗ್ಬಿಟ್ಟು ಈ ಒಂದು ಪದ್ಧತಿ ಏನಿದೆ, ಈ ಸಂತೆಯ ಕಾನ್ಸೆಪ್ಟ್ ಪದ್ಧತಿ ಏನಿದೆ, ಅಲ್ಲಲ್ಲಿ ಕೆಲವೊಂದು ಕಡೆ ಸಂತೆ ಬರೋದು ಕಮ್ಮಿ ಆಗಿದೆ. ಆದರೂ ಕೂಡ ಈ ರೈತ ವರ್ಗದವರು, ಹಳ್ಳಿ ಜನಗಳು ಸಂತೆಗೆ ಬಂದು ತಮಗೆ ಬೇಕಾದ ವಸ್ತುಗಳನ್ನು, ಕಣ್ಣಿಗೆ ಕಂಡಂಥ ವಸ್ತುಗಳನ್ನು ತಗೊಂಡು ಹೋಗುವ ಒಂದು ಪ್ರವೃತ್ತಿ ಈಗಲೂ ಕೆಲವೊಂದು ಗ್ರಾಮದಲ್ಲಿದೆ. ಹಾಗಾಗಿ ಇಂಥ ಊರಿನಲ್ಲಿದೆ. ಮೂಡಿಗೆರೆಯ ಸಂತೆ ಈ ಒಂದು ಬಹಳ ಸುಂದರವಾಗಿದೆ. ನಾನು ಬಾಲ್ಯದಲ್ಲಿ ನೋಡಿದಂಥ ಏನು ಸಂತೆ ಏನಿದೆ ಇವಾಗಲೂ ಕೂಡ ಅದೇ ಥರ ಚೆನ್ನಾಗಿದೆ. ಸೊ ಈಗಲೂ ಕೂಡ ಜನಸಂಖ್ಯೆ ಕಮ್ಮಿ ಅಂತೂ ಆಗಿದ್ದಾರೆ. ಯಾಕಂದರೆ ಎಲ್ಲ ಬೇಕಾದಾಗ ಅವರು ಬಂದು ತಗೊಂಡೋಗ್ತಾರೆ. ಬಟ್ ಹಿಂದೆ ಎಲ್ಲ ಶುಕ್ರವಾರ ಸಂತೆಗೆ ಬಂದೇ ತಗೊಂಡು ಹೋಗ್ಬೇಕಿತ್ತು ಅಂತ ಒಂದು ಪ್ರವೃತ್ತಿ ಹಿಂದೆ ನಡೀತಾ ಇತ್ತು. ಇವತ್ತು ಈ ಸಂತೆ ನೋಡಿ ಭಾಳ ಖುಷಿ ಆಯಿತು. ಯಾಕಂದರೆ ಭಾಳ ವರ್ಷದ ಒಂದು ನೆನಪುಗಳು ಮರುಕಳಿಸ್ತು. ಇವರು ಹೇಳಿದಂಥ ಕೆಲವೊಂದು ವಿಚಾರಗಳು ಕೂಡ ನಮಗೆ ಭಾಳ ಖುಷಿ ಕೊಡುತ್ತೆ. ಯಾಕಂದರೆ ಅವರು ಕಂಡಂತಹ ಆ ದಿನದ ಕತೆಗಳು, ಆ ದಿನದ ದಿನಗಳು ಯಾವ ಮಟ್ಟಕ್ಕೆ ಅವ್ರನ್ನ ಒಂದು ಸಂತೋಷವಾಗಿ ಇಡ್ತಾ ಇತ್ತು. ಭಾಳ ಕಮ್ಮಿ ರೇಟಿಗೆ ಸಿಗ್ತಾ ಇತ್ತು. ತಾವು ಬೇಕಾದಂಥ ವಸ್ತುಗಳನ್ನು ಕ್ವಾಲಿಟಿ ನೋಡ್ಬಿಟ್ಟು ಹಲವು ಅಂಗಡಿಗಳಿರೋದ್ರಿಂದ ಕ್ವಾಲಿಟಿ ನೋಡಿ ತೊಗೊಂಡು ಹೋಗ್ತಾ ಇದ್ರು. ಸೊ ಇಂಥ ಒಂದು ಮೂಡಿಗೆರೆ ಸಂತೆ ಭಾಳ ಜನಕ್ಕೆ ನೆನಪುಗಳಿದೆ. ಒಂದು 20 ವರ್ಷದ ಹಿಂದೆ ಇದ್ದವರು ಆ ಸಂತೆಯ ಒಂದು ಕಾನ್ಸೆಪ್ಟು ನಿಜವಾಗ್ಲೂ ಖುಷಿ ಕೊಡ್ತಾ ಇದೆ. ಈ ಪ್ರತಿಯೊಬ್ಬರು ಕೂಡ ಸುಮ್ಮನೆ ಸಂತೆಗೆ ಹಾಗೆ ಒಂದು ರೌಂಡ್ ರೇಟ್ ಎಷ್ಟು ಅಂತೆಲ್ಲ ಕೇಳ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ರೆ ಆ ಮನಸ್ಸಿಗೆ ಸಿಗುವಂಥ ಸಂತೋಷ ನಿಜವಾಗ್ಲೂ ಭಾಳ ಖುಷಿಯಾಗಿದೆ, ಭಾಳ ಚೆನ್ನಾಗಿದೆ. ರಿಯಲಿ ಇದೊಂದು ವಂಡರ್ಫುಲ್ ಫೀಲಿಂಗ್ಸ್ ಅಂತ ಹೇಳ್ಬೋದು. ನನಗೂ ಕೂಡ ಅಂದಿನ ದಿನಗಳು ನಮಗೆ ಮರುಕಳಿಸಿದಂತ ಆಯಿತು. ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ನೀವು ಕೂಡ ಏನಾದ್ರು ಸಂತೆಗೆ ಬರಬೇಕು ಅಂತಿದ್ರೆ, ನಿಮ್ಮೂರಲ್ಲಿ ಸಂತೆ ಇದ್ದರೆ ದಯವಿಟ್ಟು ಸಂತೆಯನ್ನು ನೋಡಿ. ಅಟ್ಲೀಸ್ಟ್ ವಾರಕ್ಕೊಂದು ಒಂದ್ಸಲಿ ಅಲ್ದಿದ್ರು ಕೂಡ ತಿಂಗಳಿಗೆ ಒಂದ್ಸಲಿ ಎರಡು ಸಲ ಕೂಡ ನೀವು ಸಂತೆಯಲ್ಲಿ ಹೋಗಿ ತೊಗೊಂಡು ಬಂದು ನೋಡಿ, ಅದರ ಅನುಭವನೇ ಬೇರೆ ಇರುತ್ತೆ. ಮಕ್ಕಳಿಗೆ ಒಂದು ವ್ಯಾಪಾರದ ಅನುಭವ ಕೂಡ ಈ ಸಂತೆಯಲ್ಲಿ ಆಗುತ್ತೆ. ನಿಮ್ಮ ಮಕ್ಕಳನ್ನ ಈ ಸಂತೆಗೆ ಕರ್ಕೊಂಡ್ಬನ್ನಿ.
ನನ್ನ ಹೆಸರು ಸ್ವಾತಿ ಅಂತ. ನಾವು ಇಲ್ಲೇ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದೀವಿ, ಆನಂದ ಸ್ಕೂಲಲ್ಲಿ. ನಾವು ಪ್ರತಿದಿನ ಪ್ರತಿ ವಾರ ಸಂತೆಗೆ ಇಲ್ಲೇ ಬರೋದು. ಒಳ್ಳೆ ಒಳ್ಳೆ ಕ್ವಾಲಿಟಿ ಆದಂತಹ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ. ನಮಗೆ ಬಹಳ ಹತ್ರ ಆಗುತ್ತೆ. ಪ್ರತಿಯೊಂದು ಸಂತೆಯಲ್ಲಿ ನಮಗೆ ಸಿಗುತ್ತೆ. ತುಂಬಾ ಅನುಕೂಲವಾಗಿದೆ, ಹತ್ರವಾಗಿದೆ ನಮಗೆ. ಪ್ರತಿಯೊಂದು ವಸ್ತುವನ್ನು ನಾವು ಈ ಸಂತೆಯಿಂದನೇ ತಗೊಂಡು ಹೋಗ್ತೀವಿ. ಬಹಳ ಖುಷಿ ಆಗುತ್ತೆ ಈ ಸಂತೆ ನೋಡಿದಾಗ. ಪ್ರತಿಯೊಂದು ಸಿಗ್ಬೇಕಾದ್ರೆ ನಮಗೆ ನಮ್ಮ ಮನೆ ಹತ್ರಕ್ಕೆ ಸಿಗ್ತಾ ಇದೆ ಅಂತಂದ್ರೆ ನಮಗೆ ಬಹಳ ಖುಷಿ, ಸಂತೋಷ. ಹಾಗೆ ಸಂತೆಗೆ ವಾರದಲ್ಲಿ ಒಮ್ಮೆ ಆದ್ರೂ ನಾವು ಬಂದು ಹೋಗಿ ತರಕಾರಿ ಎಲ್ಲ ಫ್ರೆಶ್ ತರಕಾರಿ ತಗೊಂಡು ಹೋಗ್ತೀವಿ.
ಇವತ್ತು ನಾವು ಮೂಡಿಗೆರೆ ಸಂತೆ ಮಾಡ್ಬೇಕು, ನಮ್ಮ ಅಜ್ಜನ ಜೊತೆ ಬಂದು ತರಕಾರಿಗಳನ್ನ ತಗೊಂಡೋಗ್ತಾ ಇದ್ವಿ, ಹಣ್ಣು ಹಂಪುಗಳನ್ನ ತಗೊಂಡೋಗ್ತೀವಿ. ಈ ತರ ಈ ಮೂಡಿಗೆರೆ ಭಾಗದಲ್ಲಿ ಈ ಸಂತೆ, ಮೂಡಿಗೆರೆ ಸಂತೆ ಎಷ್ಟು ಫೇಮಸ್ ಅಂತಂದ್ರೆ ಇಲ್ಲಿ ಪ್ರತಿಯೊಂದು ವಸ್ತುಗಳು, ಎಲ್ಲಾ ವಸ್ತುಗಳು ಇಲ್ಲಿ ಸಿಗುತ್ತೆ, ಬಹಳ ಕಮ್ಮಿ ರೇಟ್ ಸಿಗುತ್ತೆ. ಮತ್ತೆ ನೀವು ಇಲ್ಲಿ ಚೌಕಾಸಿ ಮಾಡಿ ತಗೊಬೋದು. ಮತ್ತೆ ಇಲ್ಲಿ ಎಲ್ಲರೂ ಕೂಡ ಆನ್ಲೈನ್ ಏನೇ ಸಿಕ್ಕಿದ್ರು ಅಥವಾ ಸೂಪರ್ ಮಾರ್ಕೆಟ್ ಏನೇ ಸಿಕ್ಕಿದ್ರು ಕೂಡ ಇಲ್ಲಿ ತಗೊಂಡ್ ಹೋಗ್ತಾರೆ. ಬಹಳ ಚೆನ್ನಾಗಿದೆ. ನಮ್ಗೆ ಈ ಪ್ರದೇಶದಲ್ಲಿ ತಗೊಂಡೋಗಿದ್ದು ನೆನಪುಗಳಿದೆ. ನೀವು ಈ ಸಂತೆಯಲ್ಲಿ ತಗೊಂಡೋಗೋ ಏನು ಹಣ್ಣು ಹಂಪಲು ತರಕಾರಿಗಳು ನಮಗೆ ವಾರಕ್ಕೆ ಏನ್ ಬೇಕು ಪ್ರತಿಯೊಂದು ಇಲ್ಲಿ ತಗೊಂಡೋಗೋರು ಮೂಟೆಯಲ್ಲಿ ತಗೊಂಡೋಗ್ತಾ ಇದ್ದು. ಇವಾಗ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಯಾಕೆ ಅಂತಂದ್ರೆ ರೈತರು ಯಾರು ಬೆಳೆಯೋರು ಇರ್ಲಿಲ್ಲ. ಸೊ ಹಾಗಾಗಿ ಆ ರೀತಿ ಪರಿಸ್ಥಿತಿ. ಇಲ್ಲಿ ಎಲ್ಲಾ ರೀತಿಯ ವಸ್ತುಗಳು ನೀವು ನೋಡ್ಬೋದು. ನಿಮ್ಗೆ ಇಂಥ ಪದಾರ್ಥಗಳು ಏನ್ ಸಿಗಲ್ಲ ಅಂತಿಲ್ಲ. ನೀವು ಮೂಡಿಗೆರೆಗೆ ಬಂದ್ರೆ ಶುಕ್ರವಾರ ಏನು ಮೂಡಿಗೆರೆ ಸಂತೆ ಆಗುತ್ತೆ, ಆ ಮೂಡಿಗೆರೆ ಸಂತೆ ನೀವು ಶುಕ್ರವಾರ ನೀವು ನೋಡ್ಬೋದು. ಬನ್ನಿ, ನಿಮ್ ಮುಂದೆ ಆ ಫಿಶ್ ಮಾರ್ಕೆಟ್ ತೋರಿಸ್ತೀನಿ, ಬನ್ನಿ ಹೋಗೋಣ.
ನೋಡೋಣ, ಮೀನು ತಗೊಳ್ಳೋಣ ಅಂತ ಬಂದೆ. ಹೇಗಿದೆ ಕೆಜಿ ನೋಡಬೇಕು. ಸಮುದ್ರ ಮೀನು ಬಹಳ ರುಚಿ ಇರ್ತವೆ, ಸ್ವಲ್ಪ ಅಗ್ಗದಲ್ಲೂ ಸಿಗ್ತವೆ. ಅದಕ್ಕೆ ಬಂದು ಸುಮಾರು ದಿನ ಆಗಿತ್ತು, ನೋಡೋಣ ಅಂತ. ಹೇಗಣ್ಣ ಮೀನು
ಅಣ್ಣ 130, 150 ಯಾವ್ದು ಬೇಕು?
ಇದು?
ಚಿನ್ನ ಅದು ಒಂದೂವರೆ ಕೆತ್ತೋಳಿ 200 ರೂಪಾಯಿ ಹಾಕ್ಕೊಡ್ತೀನಿ. ಒಂದೂರು.
ಹಾ, ಅದೇ ಯಾವ್ದು ಮೀನು?
ಯಾವುದು? ಬಾಳೆ, ಒಂಬಾಳೆ ಎಲ್ಲ ಇದೆ ಅಣ್ಣ, ಬನ್ನಿ.
ಬಾಳೆ. ಬಾಬಾ. ಹಾ, ನೋಡಿ, ಬಹಳ ತರ ಮೀನಿದಾವೆ. ತಗೊಳ್ಳೋಣ ಅಂತ ಹೇಳಿದ್ರೆ ಕ್ಲೀನ್ ಮಾಡೋರಿಲ್ಲ, ಇಲ್ಲಿ ಕ್ಲೀನ್ ಮಾಡ್ಕೊಡ್ತಾರೆ. ಹೇಗಣ್ಣ ಕೆಜಿ? ಓ, ಇವರು ಕ್ಲೀನ್ ಮಾಡೋದು. ನೋಡೋಣ ಹೆಂಗೆ ಅಂತ. ಮೀನು ತಗೊಳ್ಳೋಣ ಅಂತ ಬಂದೆ. ಹೇಗಿದೆ ಕೆಜಿ? ಅದು 160 ಕೆಜಿ. ರಿಪೇರಿ ಮಾಡ್ಕೊಡ್ತೀರಾ? ಹೀಗೆ ಮೀನು ಅಂಗಡಿ ಆಗಲೇ ಆದಷ್ಟು ಬಂದಾಗ ಹೋಗಿದ್ದಾವೆ. ಎಲ್ಲ ವ್ಯಾಪಾರ ಹಾಗೆ ಮೀನು ಕಟ್ತಾ ಇದ್ದಾರೆ. ಸಂತೆ ಮುಗಿತಾ ಬಂತು. ಹೇಗಣ್ಣ ಇದು ಮೀನು?
130,
130. ಬಾಳೆ ಮೀನು 200.
200.
200, 300. ಹೋಗ್ತಾ ಇರೋಣ. ಇನ್ನ ಮುಂದೆ ಹೋಗಿ ನಿಮ್ಗೆ ಏನು ಸಾಮಾನು ಬೇಕು ನೋಡಿ ತಗೊಂಡು ಮುಂದ್ಕೊ. 1.5 ಲೀಟ್ರ್ ಪುರಿ ಹಾಕು, ಬೋಂಡ ಹಾಕು, ಬೇರೆ ಇನ್ನೇನು ಹಾಕ್ಬೇಡ. ಹಾ, ಎಲ್ಲಿದು ಬೋಂಡ ಹಾಕು, ಮೆಣಸಿನ್ಕಾಯಿ ಹಾಕ್ಬೇಡ ಕಣ, ಮೆಣಸಿನ್ಕಾಯಿ ಬೋಂಡ ಹಾಕ್ಬೇಡ, ಅದು ಬೇಡಪ್ಪ, ಮೆಣಸಿನ್ಕಾಯಿ ಬೋಂಡ ಹಾಕ್ಬೇಡ, ಬೇರೆ ಬೋಂಡ ಹಾಕು. ಸಂತೆ ಮುಗೀತು ಅಂತ ಹೇಳಿದ್ರೆ ಪುರಿ ತಿಂಡಿ ತಗೊಂಡು ಹೋಗದೆ ಇದ್ರೆ ಮಕ್ಕಳು ಕಾಯ್ತಾ ಇರ್ತಾರೆ. ಅದು ಇವ್ರು ತಗೊಂಡು ಹೋದ್ರೆ ಶುಕ್ರವಾರ ಅಂತ ಅನ್ಸ್ಕೊಂತಾರೆ, ಇಲ್ಲ ಅಂದ್ರೆ ಇವತ್ತು ಯಾವ ವಾರ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಸಂತೆ ಬಂದಾಗ ಈ ಪುರಿ ಕಡಲೆ ತಗೊಂಡೋಗ್ಬೇಕು. ಇದು ಮಾಮೂಲಿ. ಎಷ್ಟು ದುಡ್ಡು?
30.
30. ಹಾ, ಜಾಸ್ತಿ ಆಗ್ಯದ ಅಂತ ಕಾಣ್ತದೆ. ಎಷ್ಟು ಹೇಳ್ದ? 30.
30 ಎಲ್ಲಿ 20?
20 ಸಾವಿರಕ್ಕೇನಾ? ಹಾ
ಮದುವೆಗೆ ಹೇಳ್ತೀವಿ, ಮದುವೆಗೆ ಮುಂದಿನ ಮದುವೆಗೆ.
ಹಾ.
ಸ್ನೇಹಿತರೆ ನೋಡಿ, ಬೇಲೂರಿಂದ ಸಂತೋಷ್ ಅಂತ ಹೇಳಿ ಬಂದ್ಬಿಟ್ಟು ಮೂಡಿಗೆರೆ ಸಂತೆಯಲ್ಲಿ ಯಾವಾಗ್ಲೂ ವ್ಯಾಪಾರ ಮಾಡ್ತಾರೆ. ಸಾಮಾನ್ಯ 10-15 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡಿ, ಸಂತೋಷವಾಗಿದ್ದಾರೆ. ಯಾಕಂದ್ರೆ ಇಷ್ಟೊಂದು ಜನಗಳ ಮಧ್ಯದಲ್ಲೂ ಕೂಡ ಬಹಳ ಸಂತೋಷವಾಗಿದ್ದಾರೆ. ಈ ಒಂದು ಸಂತೆ ಎಲ್ಲ ಮಾಡಾದ್ಮೇಲೆ ನೀವು ನೋಡ್ಬೋದು ಇಲ್ಲಿ ಈ ಪುರಿ ಉಂಟಲ್ಲ, ಈ ಪುರಿ ತಗೊಂಡೋಗಿ ಮಕ್ಳಿಗೆ ಕೊಟ್ರೆ ಬಹಳ ಖುಷಿಲಿ ತಿಂತಾರೆ. ಈ ಕಾನ್ಸೆಪ್ಟ್ ಏನು ಅಂದ್ರೆ, ಮೊದಲೆಲ್ಲ ಸಂತೆ ಎಷ್ಟೇ ತರಕಾರಿ ಮಾಡ್ಕೊಂಡ್ರೆ ಲಾಸ್ಟಿಗೆ ತಗೊಂಡೋಗಿ ಕೊಡ್ಬೇಕಿತ್ತು. ಮಕ್ಕಳು ಮೊಮ್ಮಕ್ಕಳು ಇಂಥವು ತಿಂದ್ಕೊಂಡು ಖುಷಿ ಪಡ್ತಾ ಇದ್ರು. ಅವ್ರಲ್ಲಿ ಇರುವಂತ ಪ್ರತಿ ಐಟಮ್ಸ್ಗಳು ಕೂಡ ಅವ್ರು ಮಾಡಿದ್ದಿರ್ಬೋದು ಅಥವಾ ತಂದಿರ್ಬೋದು. ಮೊದಲೆಲ್ಲ ಮನೆ ಇಲ್ಲೇ ರೆಡಿ ಮಾಡ್ಕೊಡ್ತಾ ಇದ್ರು. ಇಂಥ ಅದ್ಭುತವಾದಂತ ಸಂತೆಯಲ್ಲಿ ಈ ಮಂಡಕ್ಕಿ ಅಂದ್ರೆ ಫೇಮಸ್. ಈ ಊರಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಊರಲ್ಲೂ ಕೂಡ ಈ ಮಂಡಕ್ಕಿ, ಖಾರ, ಬೂಂದಿ ಇಂಥವೆಲ್ಲ ಬಹಳ ಪ್ರಿಯವಾದದ್ದು. ಹಾಗಾಗಿ ಸಂತೋಷ್, ನಿಮ್ಗೆ ಧನ್ಯವಾದಗಳು. ನೀವು ಇದೇ ತರ ವ್ಯಾಪಾರ ಮಾಡ್ತಾ ಇರಿ, ಸಂತೆ ಯಾವತ್ತು ಬಿಡಬೇಡಿ.
ಇಲ್ಲ ಸರ್, ಸಂತೆ ಬಿಡಲ್ಲ.
ಎಲ್ಲ ಬೇಕರಿ ಸಿಗುತ್ತೆ, ಆದ್ರೂ ಕೂಡ ಅವರು ಇಲ್ಲಿ ಜನಗಳಲ್ಲಿ ಬಂದು ತಗೊಂಡ್ ಹೋಗ್ತಾರೆ.
ಕಡಿಮೆ ರೇಟ್.
ಆಯ್ತು.